ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರ ಬೋಳೇಶಂಕರ ನಾಟಕ. ಹಾಯ್ ಭಾಗವತಣ್ಣ. ಏನಪ್ಪ, ಎಷ್ಟೊತ್ತಾಯ್ತು ಕುಣಿತಾ ಇದ್ದೀನಿ, ಕರೆದು ಮಾತಾಡ್ಸೋದೇ ಇಲ್ವೇ? ಮಾತಾಡಿಸ್ಬೇಕಾ? ಯಾರಪ್ಪ ನೀನು? ನಾನು ಯಾರಂತ ಗೊತ್ತಿಲ್ವೇ? ನನ್ನನ್ನೊಮ್ಮೆ ಕಂಡವರು ಮತ್ತೆ ಮರೆಯೋದು ಸಾಧ್ಯವೇ? ಇಲ್ಲ ಮಾರಾಯರೇ, ನನ್ನ ಕತೆ ಕೇಳಿ ಎಷ್ಟು ಜನ ನಗಾಡ್ತಾ ಸಂತೋಷ ಪಡ್ತಾರೆ ಗೊತ್ತಾ? ಅಷ್ಟು ಖ್ಯಾತನೇನಪ್ಪ ನೀನು? ಅಯ್ಯೋ, ಖ್ಯಾತನಲ್ಲದಿದ್ರೆ ಈ ಕಡೆ ಬರ್ತಾ ಇದ್ನಾ? ಯಾಕೆ ಬಂದೆ ಕೋಡಂಗಿ ಅನ್ನಿ. ಯಾಕೆ ಬಂದೆ ಕೋಡಂಗಿ? ನೀವೇನೋ ಕತೆ ಮಾಡ್ತೀರಂತೆ, ಕತೆ ಕೇಳಿದ್ರೆ ಆರೋಗ್ಯಕ್ಕೆ ಒಳ್ಳೇದಂತಲ್ಲ. ಇಲ್ಲಿ ಕಡೆ ನನ್ನ ಆರೋಗ್ಯ ಕೆಟ್ಟಿದೆ, ಅದಕ್ಕೆ ಕತೆ ಕೇಳೋಣ ಅಂತ ಬಂದೆ. ಯಾವ ಕತೆ ಹೇಳೋಣಪ್ಪ? ಹಳೆ ಕತೆ ಬೇಡ ಸ್ವಾಮಿ, ಹಿಂದೆ ನಡೆದದ್ದು ಅಲ್ಲ, ಈಗ ಹಾಲಿ ನಡೀತಿರೋ ಕತೆನೂ ಅಲ್ಲ, ಮುಂದೆ ನಡಿಬೇಕಾದ್ದು ಹೇಳ ಕೋಡಂಗಿ ಅನ್ನಿ. ಹೇಳ ಕೋಡಂಗಿ? ಹೇಳಿ ಸ್ವಾಮಿ. ಹಾಗಿದ್ರೆ ಕೇಳಯ್ಯ, ಒಂದಾನೊಂದು ಕಾಲದಲ್ಲಿ ಒಂದಾನೊಂದೂರು. ಒಂದಾನೊಂದೂರು ಅಂದರೆ ನಮ್ಮೂರು ಆದೀತು. ನಿಮ್ಮೂರು ಯಾವುದು? ಶಿವಾಪುರ. ಹ್ಞೂ, ಆದೀತು. ಶಿವಾಪುರವಾಗೋದಾದರೆ ನನ್ನ ಮಿತ್ರ ಉರ್ಫ್ ಯಜಮಾನನ ಕತೆ ಆಗಬಹುದಲ್ಲ? ಯಾರಪ್ಪ ನಿನ್ನ ಮಿತ್ರ ಉರ್ಫ್ ಯಜಮಾನ? ಬೆಪ್ಪುತಕ್ಕಡಿ ಬೋಳೇಶಂಕರ. ಏನಪ್ಪ ಅವನ ವಿಶೇಷ? ಅಯ್ಯೋ, ಎಷ್ಟು ಅಂತ ಹೇಳ್ತೀರಾ? ಅವನ ವಿಶೇಷ ಎಷ್ಟಿವೆ ಅಂದರೆ ಒಂದು ಹೇಳೋಕ್ಕಾಗದೇ ಇಲ್ಲ. ನೀನು ಅವನಲ್ಲಿ ಕೆಲಸಕ್ಕಿದ್ದೀಯೋ? ಹೌದು. ಎಷ್ಟಪ್ಪ ನಿನ್ನ ಸಂಬಳ? ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು. ದಿನಕ್ಕೆ ಹತ್ತಾದರೆ ತಿಂಗಳಿಗೆ ಮುನ್ನೂರಾಯಿತು, ವರ್ಷಕ್ಕೆ ಮೂರು ಸಾವಿರದ ಆರುನೂರು ಏಟಾಯಿತು. ತಗಳಪ್ಪ, ಯಾರಿಗುಂಟು ಯಾರಿಗಿಲ್ಲ. ಇಷ್ಟು ಸಂಬಳ ತಗಂಡೇನಪ್ಪ ಮಾಡ್ತಿ? ಬ್ಯಾಂಕ್ನಲ್ಲಿ ಕೂಡಿಸಿಟ್ಟು ಮದುವೆ ಆದಮೇಲೆ ಹೆಂಡ್ತಿಗೆ ಕೊಡ್ತೀನಿ. ಭಲೆ ದೊಡ್ಡ ಶ್ರೀಮಂತನಪ್ಪ ನೀನು. ಈಗೇನು ನಿನ್ನ ಕತೆ ಹೇಳ, ಬೋಳಶಂಕರನ ಕತೆ ಹೇಳ? ಯಜಮಾನರ ಕತೆ ಹೇಳಿ ಸ್ವಾಮಿ. ಆಯ್ತಪ್ಪ. ಒಂದಾನೊಂದು ಕಾಲದಲ್ಲಿ ಒಂದಾನೊಂದೂರು. ಶಿವಪುರದಲ್ಲಿ ಬೆಪ್ಪುತಕ್ಕಡಿ ಬೋಳೇಶಂಕರ ಅಂತಿದ್ದ. ಅವನ ತಂದೆ ಯಾರು? ಅವರಪ್ಪ. ಅವರಪ್ಪ ಯಾರು? ಅವನ ತಂದೆ. ಅವನ ತಂದೆ ಯಾರು? ಅವರಪ್ಪನ ತಂದೆಯ ಅಪ್ಪನ ತಂದೆಯ ಅಪ್ಪನ ತಂದೆ. ಸ್ವಾಮಿ, ಆ ಕುಟುಂಬ ಎಷ್ಟು ಹಳೇದು ಅಂದರೆ ಅದರ ಮೂಲ ಪುರುಷ ಯಾರು ಅಂತಲೇ ಗೊತ್ತಿಲ್ಲ.
ಮೂಲಪುರುಷ ಮಂಗನಂತ ಮಾನವನೋ? ಮಂಗನಂತ ಮಾನವನೋ ಮಾನವನಂತ ಮಂಗನೋ ಅಂತೂ ಭಾರಿ ಪುರಾತನ ವಂಶ ಸ್ವಾಮಿ. ಅದೇನೋ ಮಂಗನಂತ ಮಾನವ ಅಂದಿದ್ರಲ್ಲ, ನಿಜ ಇರಬೇಕು. ಯಾಕಂತೀರೋ, ನಮ್ಮ ಮಿತ್ರನ ವಂಶದವ್ರಿಗೆ ಈಗಲೂ ಮೀಸೆ ದಾಡಿ ಬೆಳೆಯುತ್ತೆ, ದಿನ ಬೋಳಿಸ್ಕೊಳ್ತಾರೆ. ಓಹೋ, ಭಾರೀ ಹಳೆ ಮನೆತನ ಅಂತಾಯ್ತು. ಇನ್ನು ಮುಂದೆ ಕತೆ ಹೇಳೋಣವಾ ಕೋಡಂಗಿ? ಹೇಳಿ ಸ್ವಾಮಿ. ಹಾಗಿದ್ರೆ ಶಿವಪುರದ ಬಗ್ಗೆ ಒಂದು ಹಾಡು ಹೇಳಿ ಕುಣಿ, ಆಮೇಲೆ ಕತೆ ಶುರು ಮಾಡೋಣ. ಕಾಯ್ದ ಕಂಗಳ ಕೂಲು ಮಾಡುವ ಹುಲ್ಲು ಎಲ್ಲಿದೆ ಹೇಳಿರಿ, ತೆರೆಯ ಚಿಮುಕಿಸಿ ಕರಿಯ ಪಾಪವ ತೊಳೆವ ತೊರೆಯನು ತೋರಿರಿ, ಅರಳಿ ಕತ್ತಲ ದೂರ ಮಾಡುವ ಸೂರ್ಯಕಾಂತಿಯ ತೋರಿರಿ, ಉಗುರು ಬೆಚ್ಚನೆ ಪ್ರೀತಿ ಇಲ್ಲಿದೆ ಅಲ್ಲಿ ಶಿವಪುರ ಎನ್ನಿರಿ, ಅಲ್ಲಿ ಶಿವಪುರ ಎನ್ನಿರಿ, ಅಲ್ಲಿ ಶಿವಪುರ ಎನ್ನಿರಿ. ಆ ಶಿವಪುರದಲ್ಲಿ ಮಾನವರು ವಾಸವಾಗಿದ್ದರು. ಆ ಮಾನವರಲ್ಲಿ ಮೂರು ಜನ ಅಣ್ಣ ತಮ್ಮಂದಿರು. ದೊಡ್ಡೋನು ಬಂದು ಸರದಾರ ಸೋಮಣ್ಣ. ಆಳೋದಕ್ಕೆ ಹುಟ್ಟಿದವನು, ಕುರಿ ಕೋಳಿ ಕೊಂದವನು. ಅವು ಸಿಗದಿದ್ದರೆ ಮತ್ತು ಸಾಧ್ಯವಾದರೆ ಮನುಷ್ಯರನ್ನೂ ಕೊಲ್ಲುವವನು. ಎರಡನೆಯವನು ಸಾವುಕಾರ ಕಾಮಣ್ಣ, ಹೊಟ್ಟೆ ಮಜಬೂತಣ್ಣ, ಅದಕ್ಕೆ ಅವನ ಉರ್ಫ್ನಾಮೆ ಡಬ್ಬಣ್ಣ. ಎಣ್ಸೋದ್ರಲ್ಲಿ ಜಾಣ, ಹಸು ಎಣಿಸ್ತಾನೆ, ಹಣ ಎಣಿಸ್ತಾನೆ. ಯಾರ್ಯಾರ ಜಮೀನು ಎಷ್ಟೆಕರೆ ಐತಣ್ಣ ಅಂದರೆ ತಕ್ಷಣ ಅಂಕಿಯೊಳಗೆ ಹೇಳುವಾತ. ಇನ್ನು ಮೂರನೆಯವನು ಬೆಪ್ಪುತಕ್ಕಡಿ ಬೋಳೇಶಂಕರ. ಅವನಿಗೆ ಅವನಾಯಿತು, ಭೂಮಿ ಸೀಮೆ ಆಯಿತು, ಮಳೆ ಬೆಳೆ ಆಯಿತು. ಒಂದು ನೊಣ ನೋಯಿಸಿದವನಲ್ಲ. ಮಳೆ ಬರೋದನ್ನು ಒಂದು ವಾರಕ್ಕೆ ಮುಂಚೆನೇ ಹೇಳಬಲ್ಲ, ನಿಂತ ನೀರಿಗೆ ಹರಿಯೋದಕ್ಕೆ ಕಾಲುವೆ ತೋಡಬಲ್ಲ, ಹಕ್ಕಿ ಹಾಡಿನ ಅರ್ಥ ಹೇಳಬಲ್ಲ, ಹೂವಿಗೆ ಬೀಳುವ ಕನಸು ಹೇಳಬಲ್ಲ. ಇನ್ನೇನಪ್ಪ ಅಂದರೆ ಕೈ ಬೆರಳಿಲ್ಲದೆ ಎಣಿಸೋದಕ್ಕೆ ಬರೋದಿಲ್ಲ. ಅಷ್ಟೇ ಅಲ್ಲ, ಒಂದಿನ ಅವರಣ್ಣ ಹಣ ಕೊಟ್ಟು ಎಣಿಸಿ ಎಷ್ಟಿದೆ ಹೇಳೋ ಬೆಪ್ತಕಡಿ ಅಂದ. ಎಣಿಸಿ ಮೂರು ಕೈಯದೇ ಅಂದ. ಅವರಣ್ಣ ಬಿದ್ದು ಬಿದ್ದು ನಕ್ಕ, ಅವನ ಹೆಂಡತಿ ಬಿದ್ದು ಬಿದ್ದು ನಕ್ಳು. ಬಿದ್ದು ಬಿದ್ದು ನಕ್ಕಿದ್ರಿಂದ ಅವರ ತಲೆಗೆ ಏಟಾಯಿತು. ಆವಾಗ ಬೋಳೇಶಂಕರ ಏನಂದ ಗೊತ್ತಾ ಭಾಗವತರೇ? ಅಯ್ಯೋ ಕೋಡಂಗಿ, ಇದ್ರ ನೀತಿ ಏನಪ್ಪ ಅಂದರೆ ಇನ್ನೊಬ್ಬರನ್ನ ನೋಡಿ ಬಿದ್ದು ಬಿದ್ದು ನಗಬಾರ್ದು, ನಕ್ಕರೆ ಗೊತ್ತಲ್ಲ ತಲೆಗೆ ಏಟಾಗತ್ತೆ.
ಹಾಗಿದ್ರೆ ಎಣಿಸೋದ್ರಲ್ಲಿ ನೀನು ಜಾಣನೋ? ಓಹಾ! ಹಾಗಿದ್ರೆ ಹೇಳಪ್ಪ, ನಿನ್ನ ಹತ್ತಿರ ಹತ್ತು ರೂಪಾಯಿ ಇದೆ, ಕಳ್ಳ ಬಂದು ಐದು ತಗೊಂಡು ಹೋದರೆ ಎಷ್ಟು ಉಳೀತು? ನನ್ನ ಹತ್ರ ಹಣ ಇಲ್ಲ ಭಾಗವತ್ರೇ. ಇದೆ, ನಾನು ಕೊಟ್ಟೆ ಅಂತ ಇಟ್ಕೊಳ್ಳಪ್ಪ. ಇನ್ನೊಬ್ರು ಹಣ ನನಗೆ ಬೇಡ ಸ್ವಾಮಿ. ಅಯ್ಯೋ, ಇದೆ ಅಂತ ಇಟ್ಕೊಳ್ಳಯ್ಯ. ಹ್ಞೂ, ಇದೆ. ಹತ್ತಿದೆ, ಕಳ್ಳ ಬಂದು ಐದನ್ನು ಒಯ್ದ, ಎಷ್ಟುಳೀತು? ಐದು. ಹೇ ಕೋಡಂಗಿ, ಹಾಗೆಲ್ಲ ತಪ್ಪು ಉತ್ತರ ಹೇಳಬಾರ್ದು. ಕಳ್ಳ ಬಂದು ಐದನ್ನಿಟ್ಟು ಇನ್ನೈದನ್ನು ಯಾಕೆ ಒಯ್ತಾನೆ? ಸಿಕ್ಕರೆ ಅಷ್ಟನ್ನು ತಗೊಂಡೇ ಹೋಗ್ತಾನೆ, ಅದರಿಂದ ಏನು ಉಳಿಯಲಿಲ್ಲ ಅನ್ನು. ಭಲೆ ಭಲೆ, ಯಾರಯ್ಯ ಈ ಬೃಹಸ್ಪತಿ? ಇವರೇ ನಮ್ಮ ಕಥಾನಾಯಕರು ಸ್ವಾಮಿ. ಹೇಗಿದ್ದಾರೆ? ಪರವಾಗಿಲ್ವೇ? ಯಾಕಿಲ್ಲ, ಅದೂ ಇದೆ ಭಾಗವತರೇ. ನಮ್ಮ ಕಥಾನಾಯಕರು ಎಷ್ಟು ತಿಳ್ಕೊಂಡಿದ್ದಾರೆ ಅಂದರೆ ಅವರ ಜೀವಮಾನವಡಿ ಒಂದೇ ಒಂದು ಸಂಶಯ ಬಂದಿಲ್ಲ ಅವರಿಗೆ. ಯಾಕಪ್ಪ ಸಂಶಯ ಬರಬೇಕು? ನಾವು ಓದೋದು ಎಣಿಸೋದು ಯಾವುದಕ್ಕಾಗಿ? ಸಮಾಜದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ ತಾನೆ. ಚೆನ್ನಾಗಿ ಬದುಕಿದ್ರಾಯ್ತು, ಸಂಶಯ ಯಾಕೆ ಬರುತ್ತೆ ಹೇಳಿ? ನೀವು ಹೀಗೆ ಮಾತಾಡ್ತಾ ಇರಿ, ನಾನೊಂದು ಹಾಡು ಹೇಳ್ತೇನೆ. ಯಾಕಂದರೆ ಹೊಲದಲ್ಲಿರುವಾಗ ಹಾಡದೇ ಇರಲಿಕ್ಕೆ ಆಗೋದೇ ಇಲ್ಲ. ಈ ಕಾಡು ನದಿ ಮಣ್ಣು ದೇವರ ಕಾಯ, ಏನಂತ ಹಾಡಲಿ ದೇವರ ಮಾಯ. ಹೊಳೆಯುವ ನೀರಿಗೆ ತೆರೆಗಳ ನಗಿಸುತ್ತಾ ಕಿರಣವ ಹೊಳೆಯುವ ಸೂರ್ಯನಿಗೆ ಏನನ್ನಲೇ ಶಿವನೇ ಏನನ್ನಲೇ. ಚಿಮ್ಮುವ ಹೂವಿನ ಘಮ್ಮಾನ ವಾಸನೆ ಸುಮ್ಮಾನ ಸಡಗರವೇ ಕೆನ್ನಲೆ. ಸುಡುಗಾಡದೊಳಗಡೆ ಹೂ ಬಿಡುವ ಮುಳ್ಳಿಗೆ ಏನೆಂಬ ಹೆಸರಿಂದ ಕರೆಯುವೆನೆ. ಬದುಕಿನ ಈ ಖುಷಿಗೆ ಕುರುಡಾದ ಮಂದಿಗೆ ಕಿಲುಬಿದ ಮನಸ್ಸಿಗೆ ಏನೆನ್ನಲೆ. ಸೈತಾನನ ಒಕ್ಕಲಾಗಿ ಕೆಟ್ಟಾಸೆಗಳ ಬಿತ್ತಿ ನರಕಗಳ ಬೆಳೆಯುವವರಿಗೆ ಏನೆನ್ನಲೆ. ಕಷ್ಟ ಸಾವಿರವಿರಲಿ ದುಃಖ ಸಾವಿರವಿರಲಿ ಈ ಬದುಕು ನಮಗಿರಲಿ ಶಿವದೇವರೇ. ಸಾವಿರ ಮುಳ್ಳಿರಲಿ ಆದರೂ ಅದರಲ್ಲಿ ಒಂದಾರೆ ಅರಳಿದ ಹೂವಿರಲಿ ಶಿವನೇ. ಮರದೆಲೆ ಬಾಡ್ತಾ ಇದೆ, ಯಾರ್ದೋ ನಿಟ್ಟುಸಿರಿನ ಹಾಗೆ ಗಾಳಿ ಬೀಸ್ತಾ ಇದೆ, ಮೋಡ ಉರಿಯುವ ಹಾಗೆ ಕಾಣಿಸ್ತಾ ಇದೆ. ಯಾಕಿದ್ದಿತು? ರೀ, ನನ್ನನ್ನು ಕರೆದ್ರಾ?
ನಾನು ಅದನ್ನೇ ಕೇಳೋಣ ಅಂತಿದ್ದೆ, ನೀ ನನ್ನ ಕರೀಲಿಲ್ವಾ? ರೀ ರೀ, ಒಂದು ಕೆಲಸ ಮಾಡ್ತೀರಾ? ಏನದು? ಅಗೋ ಅಲ್ಲಿದೆಯಲ್ಲ ಎತ್ತರವಾದ ಬೆಟ್ಟ, ಅದರ ನೆತ್ತಿ ಮೇಲಿಂದ ಕೆಳಕ್ಕೆ ನೀವು ನೆಗೆದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋದಕ್ಕೆ. ಏನೇ, ನಿನ್ನ ಮೈಲಿ ಹುಷಾರಿದೆ ತಾನೇ? ಬೇಗ ಹೋಗಿ ನೆಗೀರಿ ಅಂದರೆ, ಇಲ್ದಿದ್ರೆ ನಾನೇ ನೆಗಿತೀನಿ ಅಷ್ಟೆ. ಬೇಕಾದರೆ ಇಬ್ಬರೂ ನೆಗೆಯೋಣ, ಅದಕ್ಕೇನಂತೆ. ಆದರೆ ಅದು ಯಾಕೆ ಈ ಪರಿ ಆಸೆ ಆಗ್ತಾ ಇದೆ ಇಬ್ರಿಗೂ? ಒಂದು ಮಾತು ತಮ್ಮನ್ನ ಕೇಳೋಣ ಇರು. ಅಣ್ಣ, ನಿನಗೆ ಆ ಬೆಟ್ಟದ ಮೇಲಿಂದ ಬೀಳೋಣ ಅಂತ ಅನಿಸುತ್ತಾ? ಎಲ್ಲ ಯವನ, ಅದನ್ನೇ ಕೇಳೋಣ ಅಂತ ಬಂದೆ ಕಣಪ್ಪ, ನಿನಗೂ ಹಾಗೆ ಅನ್ನಿಸ್ತಿದ್ಯಾ? ಹ್ಞೂ, ನನಗೂ ಅಷ್ಟೆ. ನಮಗೆಂದೂ ಹಿಂದೆ ಹೀಗಾದಿದ್ದಿಲ್ಲ, ಬೋಳೆಶಂಕರನಿಗೂ ಹೀಗೆ ಆಗುತ್ತಾ ಕೇಳೋಣ ಬಾ. ಅಯ್ಯ ಬೆಪ್ಪುತಕ್ಕಡಿ, ಆ ಬೆಟ್ಟದ ತುದಿಯಿಂದ ಹಾರಿ ಕೆಳಗೆ ಬೀಳೋಣ ಅಂತ ನಿನಗೇನಾದರೂ ಅನಿಸುತ್ತಾ? ನಿಮಗೆ ಅನಿಸುತ್ತಾ? ನಮ್ಮೆಲ್ರಿಗೂ ಅನ್ನಿಸ್ತಾ ಇದೆ, ನಿನಗೂ ಅನ್ನಿಸ್ತಾ ಇದೆಯಾ? ಇಲ್ವಲ್ಲ. ಹೇಳಿ ಕೇಳಿ ಬೆಪ್ಪುತಕ್ಕಡಿ ಬೋಳೇಶಂಕರ, ಅವನಿಗೇನು ಅನಿಸುತ್ತೆ? ಆದರೆ ಮನುಷ್ಯ ಹೌದೋ? ನಾವು ನಾಲ್ವರಿಗೂ ಅನಿಸಿದ್ದು ನಿನ್ನೊಬ್ಬನಿಗೆ ಅನಿಸೋದಿಲ್ಲ ಅಂದರೆ ಅದು ಅನುಮಾನವೇ. ಅಣ್ಣ, ಅಕ್ಕ, ಆ ಬೆಟ್ಟದ ಮೇಲೆ ಕೆಂಪು ಹೂವಿನ ಮೆಳೆ ಇದೆಯಲ್ಲ, ಅದರ ಮರೆಯಲ್ಲೊಬ್ಬ ದೇವತೆ ನಿಂತ್ಕೊಂಡು ಕೈ ಮಾಡಿ ಕರೆದಂತೆ ಕಾಣಿಸೋದಿಲ್ವಾ? ಹೌದು, ದುಂಡಗೆ ಉರಿಯೋ ಕಣ್ಣಿವೆ. ಹೌದು, ಹೊಳೆಯೋ ಹಲ್ಲಿವೆ, ಎತ್ತಿನ ಹಾಗೆ ಕೊಂಬಿವೆ. ಆದರೆ ಆ ದೇವತೆಗಳು ಇಬ್ಬರಿದ್ದಾರೆ. ದೇವತೆಗಳಾಗಿದ್ದರೆ ನನಗೂ ಕಾಣಿಸ್ಬಹುದಿತ್ತಲ್ಲ. ಮನುಷ್ಯರಿಗೆ ಮಾತ್ರ ಆ ದೇವತೆಗಳು ಕಾಣಿಸೋದು, ನಿನಗೆ ದೆವ್ವಭೂತ ಮಾತ್ರ ಕಾಣಿಸೋದಕ್ಕೆ ಸಾಧ್ಯ. ಒಮ್ಮೊಮ್ಮೆ ಪಿಶಾಚಿಗಳು ಈ ರೀತಿ ಆಟ ಆಡೋದಿದೆ. ಭಕ್ತಿಯಿಂದ ಒಮ್ಮೆ ಶಿವನ ಹೆಸರನ್ನು ತಗೊಂಡು ಆ ಕಡೆ ನೋಡಿ. ನನಗಂತೂ ಬೆಟ್ಟ ಮೆಳೆ ಬಿಟ್ಟು ಇನ್ನೇನು ಕಾಣಿಸ್ಲಿಲ್ಲ, ಏನೋ ಅನ್ನಿಸ್ಲೂ ಇಲ್ಲ. ಹಾಂ, ನಿಮ್ಮನ್ನು ನೋಡಿ ನಗಬೇಕು ಅಂತ ಒಂದು ಬಾರಿ ಅನಿಸಿದ್ದು ನಿಜ. ದೊಡ್ಡ ಮನುಷ್ಯ ಅಲ್ವೇ, ತಿಂದ ರೊಟ್ಟಿ ಲೆಕ್ಕ ಕೂಡ ಗೊತ್ತಾಗೋದಿಲ್ಲ, ನಮ್ಮನ್ನು ನೋಡಿ ನಗಬೇಕು ಅನಿಸುತ್ತೆ. ನೋಡಿ, ಬೆಪ್ತಕ್ಕಡಿಗೆ ಮನುಷ್ಯರು ಅಂದರೆ ಅಷ್ಟಕ್ಕಷ್ಟೇ, ಎತ್ತಿನ ಜೊತೆಗಿದ್ದಾಗಷ್ಟೇ ಅವನಿಗೆ ಸಂತೋಷವಾಗೋದು. ಯಾಕೆಂದರೆ ಎತ್ತಿಗಿಂತ ತನ್ನ ಬುದ್ಧಿ ಜಾಸ್ತಿ ಇದೆ ಅಂತ ಅವನಿಗೆ ಗೊತ್ತು. ನೋಡಿ, ನಾನು ದಡ್ಡ ಇರ್ಬೋದು, ಆದ್ದರಿಂದ ನೀವೇನು ಹೇಳ್ತೀರಿ ಅಂತ ಅರ್ಥ ಆಗಲ್ಲ. ಅರ್ಥವಾದರೂ ನಾನು ಒಪ್ಪೋದಿಲ್ಲ. ಆಯ್ತಲ್ಲ, ನನಗನ್ಸಿದ್ದನ್ನು ಹೇಳಿದ್ದೀನಿ. ನಿಮಗೆ ನಂಬಿಕೆ ಬರ್ದಿದ್ರೆ ಸೀದಾ ನೀವು ನರಕಕ್ಕೆ ಹೋಗ್ಬೋದು.
ನೋಡು ನೋಡು ನೋಡು, ನಮಗೆ ನರಕಕ್ಕೆ ಹೋಗು ಅನ್ನೋದನ್ನು ನೋಡಿಕೊಂಡು ಸುಮ್ಮನೆ ಇದ್ದೀರಲ್ರಿ. ನೀವೇನು ಗಂಡಸ್ರ, ಪ್ರಾಣಿಗಳ? ಈ ಪ್ರಾಣಿ ಅಂತವನ ಜೊತೆಯಲ್ಲಿರೋದಕ್ಕಿಂತ ಯಾರೋ ರಾಜರ ಕೈಲಿ ಸಿಪಾಯಿಯಾಗಿರೋದು ಮೇಲು. ರೀ, ಆಸ್ತಿ ಪಾಲ್ ಮಾಡಿ ಈಸ್ಕೊಳ್ಳಿ, ಬೇಕಾದ ಹಾಗೆ ಪಾಳೆಗಾರನಾಗಿ ಇರಬಹುದು. ರೀ, ಆಸ್ತಿ ಭಾಗ ಮಾಡಿ, ನಮಗೆ ಬಂದಷ್ಟರಲ್ಲೇ ಹೊಟ್ಟೆ ಮೇಲೆ ಕೈ ಆಡಿಸ್ಕೊಂಡು ಸಾಹುಕಾರರಾಗಿ ಇರಬಹುದು. ಅಯ್ಯ ಕಾಮಣ್ಣ, ನಮಗಿರೋ ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನನಗೆ ಕೊಡು. ಎಲ್ಲಾದರೂ ಪಾಳೆಗಾರಿಕೆ ಮಾಡಿಕೊಂಡಿರ್ತೀನಿ, ಆದರೆ ಖಂಡಿತ ಈ ಬೆಪ್ತಕಡಿ ಜೊತೆ ಇರೋಲ್ಲ. ನಾನು ಅಷ್ಟೇ, ಬೇಕಾದರೆ ಯಾರ್ದೋ ಜಮಾ ಖರ್ಚು ಬರ್ಕೊಂಡಿದ್ದೇನು, ಈ ಬೆಪ್ತಕಡಿ ಜೊತೆಗಿರೋದಿಲ್ಲ. ನೋಡಿ, ನೀವಾಗಲಿ ನಿಮ್ಮ ಹೆಂಡತೀರಾಗಲಿ ಹೊಲದಲ್ಲಿ ದುಡ್ದವರಲ್ಲ, ಕಷ್ಟಪಟ್ಟವರಲ್ಲ. ಅಂದರೆ ನಿನ್ನೊಬ್ಬನ ಕಷ್ಟದಿಂದನೇ ನಾವೆಲ್ಲ ಬದುಕಿದೀವು ಅಂತಲ ನಿನ್ನ ಮಾತಿನ ಅರ್ಥ? ಅಯ್ಯ, ಆಸ್ತಿ ಮೂರು ಭಾಗ ಮಾಡಿ ಒಂದು ಭಾಗ ನೀನು ತಗೋ. ಒಂದು ಭಾಗನಾದರೂ ಇವನಿಗೆ ಯಾಕೆ? ಇವನಿಗೇನು ಹೆಂಡ್ತಿಯೋ ಮಕ್ಕಳೋ? ಮುಂದೆ ಕೂಡ ಇವನಿಗೆ ಹೆಣ್ಣು ಕೊಡೋ ಅಂಥ ಉದಾರಿಗಳು ದಯಾವಂತರು ಯಾರೂ ಇಲ್ಲ. ದಿನ ಅನ್ನ ಹಾಕಿದ್ರೂ ತಿರುಪೆ ಹುಡುಕಿ ಕೂಡ ಇವನನ್ನು ಮದುವೆ ಆಗೋದಕ್ಕೆ ದಯಮಾಡಿ ಒಪ್ಪಲ್ಲ. ನಿಮ್ಮಿಬ್ಬರ ಹಿಂದೆ ಪಿಶಾಚಿಗಳು ನಿಂತು ಮಾತಾಡ್ತಿವೆ ಅಂತ ನನಗೆ ಗೊತ್ತು. ನಿಮಗೇನು ಬೇಕೋ ಅದನ್ನು ತಗೊಳ್ಳಿ. ಎಲ್ಲ ಬೆಪ್ತಕಡಿ, ನಮಗೆ ಪಿಶಾಚಿಗಳು ಅಂತಾನೆ ಕೇಳಿದ್ದೀನಿ ಅಕ್ಕ. ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ರಿ, ನೀವೇನು ಗಂಡಂದ್ರ? ಇನ್ನು ತಡೆದು ಪ್ರಯೋಜನ ಇಲ್ಲ. ನೋಡೋಣ, ದುಡ್ಡಿರೋ ಪೆಟ್ಟಿಗೆ ಆಭರಣ ನನಗಿರಲಿ, ಒಳ್ಳೆ ಗದ್ದೆ ತೋಟ ಹೊಲವೆಲ್ಲ ನಿನಗೆ. ನದಿ ಹತ್ರ ಕಲ್ಮರದಡಿ ಇದೆಯಲ್ಲ, ಅದು ಬೆಪ್ತಕಡಿಗೆ, ಸರಿನೇನೋ? ನಿಮಗೇನು ಬೇಕೋ ಅದನ್ನು ತಗೊಂಡು ನಿಮ್ಮ ಪಿಶಾಚಿಗಳ ಸಮೇತ ಹೋಗಿ. ಮತ್ತೆ ಪಿಶಾಚಿ ಅಂತೀಯ? ನಾವು ಕೇಳಿದ್ದನ್ನು ಕೊಟ್ಟಿದ್ದಾನೆ, ಮತ್ತೆ ಕೋಪ ಯಾಕೆ? ಬಾರಣ ಹೋಗೋಣ. ನಾನು ದಡ್ಡ ಅಂತ ಅವರ ಅಭಿಪ್ರಾಯ. ಸ್ವಂತ ಅಭಿಪ್ರಾಯ ಇಟ್ಕೊಳ್ಳೋದಕ್ಕೆ ಎಲ್ರಿಗೂ ಹಕ್ಕಿದೆ, ನನಗೂ ಇದೆ. ಆದರೆ ನಾನು ಯಾರ ಮೇಲೂ ನನ್ನ ಅಭಿಪ್ರಾಯ ಹೇರೋದಿಲ್ಲ ಅಷ್ಟೆ. ನಗಬೇಕೋ ಅಣ್ಣ ನಗಬೇಕೋ, ನೀನು ಹೂವಿನ ಹಾಗೆ ನಗಬೇಕು. ಮುಳ್ಳು ಹಾಸಿಗೆ ಮ್ಯಾಲೆ ಮಲಗಿದ್ರೂ ಚೆಂಗುಲಾಬಿ ಹೂವಿನ ಹಾಗೆ ನಗಬೇಕು.